Hello everyone, welcome to Shashi cooking. ನೀವು ಯಾವತ್ತರ ಹಾಲಿನೊಳಗೆ ಮೆಣಸಿನ್ಕಾಯಿ ಹಾಕಿಟ್ಟಿರಿ, ಇಲ್ಲಂದ್ರೆ ಇವತ್ತ ಟ್ರೈ ಮಾಡಿರಿ. ಹೊರಗಿಂದ ರೊಕ್ಕ ಕೊಟ್ಟು ಇಷ್ಟು ಗಟ್ಟಿ ಮೊಸರು ತರೋ ಬದ್ಲಿ ಮನೆಯೊಳಗೆ ಒಂದು ಹಾಲಿನೊಳಗೆ ಒಂದು ಮೆಣಸಿನ್ಕಾಯಿ ಹಾಕಿಟ್ಟು ಗಟ್ಟಿ ಮೊಸರು ರೆಡಿ ಮಾಡಿರಿ. ನೀವು ನೋಡ್ರಿ, ಇವತ್ತು video ಭಾಳ ಯೂಸ್ಫುಲ್ ಐತಿ. ಮತ್ತು ಎಲ್ಲರಿಗೂ ಮೊಸರು ಅಂದ್ರೆ ಭಾಳ ಇಷ್ಟ. ಈಗಿನ ಬ್ಯಾಸ್ಗೆ ಒಳಗಂತ್ರ ಮೊಸರು ಬೇಕಾ ಬೇಕಾ, ಮಜ್ಜಿಗೆ ಆತ ಮೊಸರು ಆತ ಕುಡಿಬೇಕು, ಮೈ ತಂಪು ದೇಹ ತಂಪು ಇರ್ತೈತ್ರಿ. ಹಾಗಾಗಿ ಇವತ್ತು ಮೊಸರು ಹೆಂಗೆ ಮಾಡೋದು, ಗಟ್ಟಿ ಮೊಸರು ಹೆಂಗೆ ಮಾಡೋದು ಅಂತ ಹೇಳಿ ತೋರಿಸ್ತೇನೆ ನೋಡ್ರಿ. ಇವತ್ತಿನ ವಿಡಿಯೋದೊಳಗೆ ನಾನು ಒಂದು ಅರ್ಧ ಲೀಟ್ರ್ ಹಾಲು ತೊಗೊಂಡೇನಿ ನೋಡ್ರಿ. ನಾವು ಪಾಕೆಟ್ ಹಾಲು ತರಿಸೋದಿಲ್ಲ ರೀ. ನಮ್ಮ ಕಡೆ ಎಲ್ಲ ಈ ಕಡೆ ಉತ್ತರ ಕರ್ನಾಟಕ ಕಡೆ ಎಲ್ಲ ಹಾಲು ಮಾರಕ್ಕೆ ಬರ್ತಾರಲ್ಲ, ಅವ್ರ ಕಡೆ ನಾವು ಕಂಪಲ್ಸರಿ ಅಲ್ಲೇ ತೊಗೋತೀವಿ. ನಾನು ಒಂದು ಅರ್ಧ ಲೀಟ್ರ್ ಹಾಲು ತೊಗೊಂಡೇನಿ ನೋಡ್ರಿ ಕರೆಕ್ಟಾಗಿ. ಈಗ ಅದನ್ನು ಕುದ್ಸಾಕೆ ಇಟ್ಟುಬಿಡ್ತೇನೆ. ಒಂದು ಡಬ್ರಿ ಒಳಗೆ ಹಾಕಿ ಕುದ್ಸಾಕೆ ಇಟ್ಬಿಡೋಣ್ರಿ. ಒಂದು 20ರಿಂದ 25 ನಿಮಿಷ ತನಕ ಅದನ್ನು ಕುದಿಸ್ಬೇಕು ನೋಡ್ರಿ. ಅದನ್ನು ಕುದಿ ಬಂದ್ರೂ ಚಮಚೆಲೆ ಕೈಯಾಡ್ಸ್ಕೊಂತಿರ್ಬೇಕು. ಈ ಕಡೆ ಏನೆಲ್ಲ ಪಾಕೆಟ್ ಹಾಲು ಅದು ಒಂಥರ ಒಂದೆರಡು ದಿವ್ಸ ಇಟ್ರೆ ಹಾಳಾಗ, ಇದು ಎಷ್ಟು ಚಲೋನೂ ಇರ್ತೈತ್ರಿ ಮತ್ತು ಭಾಳ ಆರೋಗ್ಯಕ್ಕೂ ಒಳ್ಳೇದ್ರಿ. ಇದು ಫ್ರೆಶ್ ಹಾಲು ಇರ್ತೈತಿ. ಇದು ಅವಾಗಿಂದ ಅವಾಗ ಕರೆದು ತೊಗೊಂಬರ್ತಾರಲ್ಲ ಹಾಲು, ಈ ಕಡೆ ಎಲ್ಲ ಹಳ್ಳಿ ಕಡೆ ಉತ್ತರ ಕರ್ನಾಟಕ ಕಡೆ ಎಲ್ಲ ಹಿಂಗೆ ಅವಾಗಿಂದ ಅವಾಗ ಕರೆದ ಹಾಲು ತೊಗೊಂಬರ್ತಾರ. ಪಾಕೆಟ್ ಹಾಲು ಏನಿರ್ತೈತಿ ಒಂದೆರಡು ದಿವ್ಸದ 3 ದಿವ್ಸದ ಇರ್ತೈತಲ್ಲ, ಹಾಗಾಗಿ ನಾವು ಅದನ್ನು ತರೋದಿಲ್ಲ ರೀ. ನಾವು ಏನೋ ಬೆಣ್ಣೆ ಆತ ಮೊಸರು ಆತ ಎಲ್ಲ ಮನೆಯೊಳಗೆ ಮಾಡ್ಕೋತೇವೆ. ಇದು ಹಾಲು ಕೊಟ್ಟಿರ್ತಾರಲ್ಲ, ಇದು ಭಾಳ ಚಲೋ ಇರ್ತೈತಿ, ದಪ್ಪನೂ ಇರ್ತೈತಿ ಹಾಲು. ಹಾಗಾಗಿ ಬೆಣ್ಣೆ ಮೊಸರಿಗೆ ಏನು ಇದನ್ನು ಕಡಿಮೆ ಇರೋಂಗಿಲ್ಲ ನೋಡ್ರಿ. ಈಗ ಇದು ಹಾಲು ಒಂದು 20ರಿಂದ 25 ನಿಮಿಷ ತನಕ ಇದೇ ಥರ ಕುದಿಸ್ಕೊಂಡು ನೋಡ್ರಿ. ಇದೊಂದು ಸ್ವಲ್ಪ ದಪ್ಪಕ್ಕೆ ಆಗ್ತೈತಿ ನಿಮ್ಮ ಹಾಲು. ಈಗ ಮೊಸರು ಇರ್ತೈತಲ್ರಿ ನಮ್ಮ ಮನೆಯೊಳಗೆ, ಆ ಮೊಸರನ್ನ ಎಲ್ಲ ನೀರು ತೆಗೆದು ನೀರು ತಕ್ಕೊಳಕ ಈ ಥರ ಚಾ ಸೋಸೋದು ಇರ್ತೈತಲ್ರಿ ನಮ್ಮ ಮನೆಯೊಳಗೆ, ಅದ್ರೊಳಗೆ ಹಾಕಿರ್ತೇನೆ ನೋಡ್ರಿ. ಮೊಸರಿನೊಳಗೆ ನೀರು ಇದ್ದಿದ್ದೆಲ್ಲ ಬಸದ್ ಹೋಗ್ತೈತಿ ನೋಡ್ರಿ. ಮೊಸರು ಗಟ್ಟಿ ಇದ್ದಿದ್ದೆಲ್ಲ ಅದ್ರಾಗ ಐತಿ, ನೀರು ಅಂತ ಅದೆಲ್ಲ ಬಸದ್ ಹೊಂಟೈತಿ. ನೀವು ನೋಡಾತಿರ್ಲ ಈ ಥರ ನೋಡ್ರಿ, ನೀರೆಲ್ಲ ಬಸದ್ ಹೊಂಟೈತದ. ಇದನ್ನ ಒಂದು 5 ನಿಮಿಷ ಇದೇ ಥರ ಇಟ್ಕೊಂಡ್ರೆ ಪೂರ ಎಲ್ಲ ನೀರು ಬಸದ್ ಹೋಕ್ಕೈತ್ರಿ. ಈಗ ಗಟ್ಟಿ ಮೊಸರನ್ನ ಇನ್ನೊಂದು ಅದನ್ನ ಬೇರೆ ಸಪ್ರೇಟ್ ಒಂದು ಬೌಲಿಗೆ ತಕ್ಕೊಂಬಿಡೋಣ. ಯಾರೆಲ್ಲ ಹೊಸದಾಗಿ ಬಂದು ನನ್ನ video ನೋಡಾತ್ರಿ, ಪ್ಲೀಸ್ ಎಲ್ಲಾರು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಒತ್ತಿರಿ. ಫಸ್ಟಿಗೆ ನೋಟಿಫಿಕೇಷನ್ ನಿಮ್ಗೆ ಬರ್ತೈತಿ, ನೀವು ಫಸ್ಟ್ ನನ್ನ video ನೋಡ್ಬೋದು. ಮತ್ತು ಲೈಕ್ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ, ಪೂರ್ತಿ video ನೋಡಿ. ಈಗ ಇದು ಗಟ್ಟಿ ಮೊಸರೆಲ್ಲ ತೆಗೆದಿಟ್ಕೊಂಡೆ ನೋಡ್ರಿ ಒಂದು ಸೈಡ್. ಈಗ ಇದು 1ರಿಂದ 5 ಎಣ್ಸು ಮಟ್ಟ ನಾವು ಕೈ ಹೆಂಗೆ ಇಟ್ಟಿರ್ತೇವಲ್ಲ ಬಿಸಿ ಹಂಗೆ ಇರ್ಬೇಕ್ರಿ. ಒಂದು ಸ್ವಲ್ಪ ಚುರು ಚುರು ಅನ್ಬಾರ್ದು, ಉಗುರು ಬೆಚ್ಚ ಅಂತೇವಲ್ಲ ನಾವು, ಅದೇ ರೀತಿ ಇರ್ಬೇಕು ನೋಡ್ರಿ. ಹಾಲು ಪೂರ ತಣ್ಣಗಾಗಬಾರ್ದು, ಭಾಳ ಬಿಸಿನೂ ಇರಬಾರ್ದು ನಮ್ಗೆ. ಈಗ ನಾವು ಒಂದು ಡಬ್ಬಿ ತೊಗೋತೇನೆ ನೋಡ್ರಿ, ಸ್ಟೀಲಿನ ಡಬ್ಬಿ. ನೀವು ಯಾವ್ದು ಬಾಯಿ ಮುಚ್ಚಿ ಇರೋದು ಇರ್ತೈತಲ್ಲ ಅದ್ರ ಮ್ಯಾಗ ಗಟ್ಟಿ ಮುಚ್ಚೋದು ಅಂಥದ್ದು ಏನಿದ್ರೂ ತೊಗೋಬೋದು ನೀವು. ಈಗ ನಾನು ಅದ್ರ ಪೂರ್ತಿ ಮೊಸರು ಸವರೇನು ನೋಡ್ರಿ ಡಬ್ಬಿಗೆಲ್ಲ. ಆ ಮೊಸರು ಸವರಿದ್ದಕ್ಕೆ ನಾನು ಹಾಲು ಕಾಯಿಸಿಟ್ಕೊಂಡಿದ್ವಲ್ಲ ಅದನ್ನು ಹಾಕೊಂಡ್ಬಿಡ್ತೇನೆ. ಉಗುರು ಬೆಚ್ಚಗೆ ಇರ್ಬೇಕ್ರಿ, ಮಸ್ತ್ ಆಕೈತೆ ಹಾಲು ಮೊಸರು.
ಪೂರ ತಣ್ಣಗುರ್ಬಾರ್ದ್ರಿ, ಪೂರ ಬಿಸಿನ ಬಿಸಿ ಇದ್ರೆ ಏನಾಕೈತ್ರಿ, ಒಡೆದು ಬಿಡ್ತೈತ್ರಿ ಹಾಲು, ಅದು ಮೊಸರು ಒಡವಡಕ್ಕೆ ಆಕೈತಿ. ಹಾಗಾಗಿ ನಾವು ಉಗುರು ಬೆಚ್ಚಗೆ ತೊಗೋಬೇಕ್ರಿ. ಈಗ ಮೊಸರು ಇನ್ನೊಂದು ಸ್ವಲ್ಪ ಇತ್ತಲ್ರಿ, ಡಬ್ಬಿಗೆಲ್ಲ ಸೌರು ಉಳ್ದಿತ್ತು, ಅದನ್ನು ಡಬ್ಬಿಗೆ ಹಾಕೊಂಡ್ಬಿಡ್ತೇನೆ ನೋಡ್ರಿ. ಈಗ ಭಾಳ ಈಸಿ ರೀ, ಈ ಥರ ಮೊಸರು ಮಾಡಿಟ್ಬಿಡ್ರಿ ಮನೆಯೊಳಗೆ, ಒಂದು 2-3 ದಿವ್ಸ ತನಕ ಬರ್ತೈತಿ. ಮಜ್ಜಿಗೆ ಮಾಡ್ಕೋಬೋದು. ಮತ್ತು ಈಗ ರಾಗಿ ಗಂಜಿ ಅಂತೂ ದಿನ ದಿನ ಮಾಡೇ ಮಾಡ್ತೀವಿ. ಬ್ಯಾಸ್ಗೆ ಇರೋದ್ರಿಂದ ದೇಹಕ್ಕೆ ತಂಪು ಬೇಕಲ್ರಿ. ಬಿಸ್ಲಾಗ ಅಡ್ಡಾಡಿ ಬಂದ ಕೂಡಲೇ ಮಜ್ಜಿಗೆ, ಮೊಸರು, ರಾಗಿ ಗಂಜಿ ಇಂಥದ್ದು ಬೇಕಾ ನಮಗೆ. ಹಾಗಾಗಿ ಈ ಥರ ಮೊಸರು ಮಾಡಿ ಇಟ್ಕೊಂಬಿಟ್ರೆ ಒಂದು 2-3 ದಿನ ನಿಮ್ಗೆ ಆರಾಮ್ ಮಾಡ್ಕೊಂಡು ತಿನ್ಬೋದು ನೀವು ಇದನ್ನು. ಈಗ ಇದನ್ನು ಹಾಲು ಅಳ್ಳಾಡ್ಸಿದ ಎತ್ತಿಡಕ್ಕೆ ಕರೆಕ್ಟ್ ಆಗೋದಿಲ್ಲ ಅಂಥೇಳಿ ನಾ ಒಂದು ಪ್ಲೇಟ್ ಇಟ್ಕೊಂಡೇನು ಬುಡಕ್ಕೆ. ಈಗ ಇದ್ರೊಳಗೆ ಒಂದು ಮೆಣ್ಸಿನ್ಕಾಯಿ ಇಡ್ತೇನೆ ನೋಡ್ರಿ ನಾನು ಮ್ಯಾಲೆ. ಇದಿರೋದ್ರಿಂದ ನಮಗೆ ಗಟ್ಟಿ ಗಟ್ಟಿ ಹೆಂಗಾಗೈತೆ ಅಂತ ಗೊತ್ತಾಕೈತಿ. ಇದು ತಳಗುನು ಹೋಗೋದಿಲ್ರಿ. ಮತ್ತು ಅದ್ರದ್ದು ಖಾರ ಇರ್ತೈತಲ್ಲ, ಒಂದು ಸ್ವಲ್ಪ ಲಘುನ ಹಾಲು ಮೊಸರು ಆಗ್ತೈತ್ರಿ ನೋಡ್ರಿ. ಈ ಥರ ಒಂದು ಅದ್ರ ಮ್ಯಾಗ ಪ್ಲಾಸ್ಟಿಕ್ ಹಾಳಿ ಇಟ್ಟು ಅದನ್ನ ಡಬ್ಬಿ ಮುಚ್ಚಳ ಮುಚ್ಚಿಬಿಡ್ತೀನಿ. ಅಂದ್ರೆ ಅದ್ರೊಳಗೆ ಗಾಳಿ ಅದು ಏನು ಹೋಗೋದಿಲ್ರಿ. ಈಗ ಇದನ್ನ ಒಂದು ನಾನು ರಾತ್ರಿ ಮಾಡಿಟ್ಟೇನ್ರಿ ಇದನ್ನ. ಈಗ ಬೆಳಗ್ಗೆ ತೋರಿಸ್ತೇನೆ ನೋಡ್ರಿ ನಿಮಗೆ. ಒಂದು 7 ತಾಸರ ಬಿಡ್ಬೇಕು ನೋಡ್ರಿ ನಾವು ಹಾಲು ಈ ಥರ ಮೊಸರು ಹಾಕಿಂದ. ಈಗ ನೋಡ್ರಿ, ನಾವು ಒಂದೀಟು ಅದನ್ನು ತೆಗೆದಿಲ್ಲ, ನೋಡಿಲ್ಲ, ಏನಿಲ್ಲ. ನಿಮಗೆ ಫಸ್ಟ್ ನಾನು ನಿಮಗೆ ತೋರಿಸ್ಕೊಂತನ ನಾನು ನೋಡಾಕುಂತೇನಿ ನೋಡ್ರಿ. ಮೆಣ್ಸಿನ್ಕಾಯಿ ಮ್ಯಾಲೆ ಐತಿ, ಎಷ್ಟು ಗಟ್ಟಿ ಆಗೈತೆ ನೋಡ್ರಿ ಮೊಸರು. ನೋಡ್ರಿ ಎಷ್ಟು ಚಂದ ಕಾಣತೈತಿ ಮೊಸರು ಅಂತೂ ಭಾರಿ ಆಗೈತ್ರಿ. ಈ ಥರ ಮೊಸರು ಯಾರು ಬ್ಯಾಡ ಅನ್ನೋಂಗೆ ಇಲ್ಲ ನೋಡ್ರಿ. ಮೊಸರು ತಿನ್ಲಾರ್ದವ್ರ ಸತ್ಯಕ್ಕೆ ಈ ಥರ ಸಕ್ಕರೆ ಹಾಕೊಂಡು ಮೊಸರು ತಿಂತಾರೆ, ಅಷ್ಟು ರುಚಿ ಆಗೈತಿ, ಅಷ್ಟು ಚಲೋನ ಐತಿ. ಈಗ ಮೆಣ್ಸಿನ್ಕಾಯಿ ತೆಗೆದೆ ನೋಡ್ರಿ, ಅದ್ರ ಮಾರ್ಕೆಲ್ಲ ಎಷ್ಟು ಚಂದ ಮೂಡೈತಿ, ಅಷ್ಟು ಗಟ್ಟಿ ಆಗೈತಿ ನೋಡ್ರಿ ಮೊಸರು. ನೋಡ್ರಿ ಎಷ್ಟು ಗಟ್ಟಿ ಆಗೈತಿ ಮೊಸರು. ಇದೇ ಥರ ನೀವು ಮನೆಯೊಳಗೆ ಮಾಡ್ಕೋರಿ, ಮಸ್ತಾಗಿರ್ತೈತಿ. ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಇದೇ ಥರ ಈ ಬ್ಯಾಸ್ಗೆ ಒಳಗೆ ಮೊಸರು ಮಾಡ್ಕೊಂಡು ತಿನ್ನಿರಿ, ಆರೋಗ್ಯಕ್ಕೆ. ಮನೆ ಹೊರಗಿಂದ ರೊಕ್ಕ ಖರ್ಚು ಮಾಡ್ಕೊಂಡು ತಂದು 2-2 ದಿವಸ 3-3 ದಿವಸ ಇಟ್ಟು ತಿನ್ನೋ ಬದ್ಲಿ ನಾವು ಮನೆಯೊಳಗಿಂದ ಮಾಡ್ಕೊಂಡು ತಿನ್ನೋದು ಆರೋಗ್ಯಕ್ಕೆ ಭಾಳ ಒಳ್ಳೇದು ರೀ. ಮತ್ತು ಇದೇ ಥರ video ನೋಡಿರಿ, ಸಪೋರ್ಟ್ ಮಾಡಿರಿ. Thank you for watching.